Lekhana Chinhegalu Lekhana Chinhegalu ಇವುಗಳನ್ನು ಇಂಗ್ಲೀಷಲ್ಲಿ ಪಂಕ್ಚುಯೇಷನ್ ಮಾರ್ಕ್ಸ್ ಅಂತ ಹೇಳ್ತಾರೆ. ಇವುಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹದ್ದು. ಭಾಷೆಗಳಲ್ಲಿ ಯಾವುದೇ ಭಾಷೆ ಇರ್ಬೋದು, ಇವುಗಳನ್ನು ಬಳಸಲೇಬೇಕು. ಈ ಲೇಖನ ಚಿಹ್ನೆಗಳು ಯಾವ್ಯಾವು ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು ಪೂರ್ಣ ವಿರಾಮ ಚಿಹ್ನೆ. ನೋಡಿ, ಪಾಗೆ ಹೂ ಮಾತ್ರ, ಪೂರ್ಣ ವಿರಾಮ. ಈ ಪೂರ್ಣ ವಿರಾಮ ಚಿಹ್ನೆಯನ್ನು ಇಂಗ್ಲೀಷಲ್ಲಿ ಫುಲ್ ಸ್ಟಾಪ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಪೂರ್ಣ ವಿರಾಮ ಚಿಹ್ನೆ ಅಂತ ಹೇಳ್ತೀರಿ. ಇದನ್ನು ಬರೆಯೋದು ಹೇಗೆ ಅಂದರೆ, ಒಂದು ಚುಕ್ಕೆಯನ್ನು ಇಡೋದ್ರ ಮೂಲಕ ಈ ಪೂರ್ಣ ವಿರಾಮ ಚಿಹ್ನೆಯನ್ನು ತೋರಿಸ್ತೀವಿ. ನೆಕ್ಸ್ಟು ಎರಡನೆಯ ಲೇಖನ ಚಿಹ್ನೆ ಅರ್ಧ ವಿರಾಮ. ನೋಡಿ, ಎರಡನೆಯ ಲೇಖನ ಚಿಹ್ನೆ ಅರ್ಧ ವಿರಾಮ. ಈ ಅರ್ಧ ವಿರಾಮ ಚಿಹ್ನೆನ ನಾವು ಯಾವ ರೀತಿಯಾಗಿ ತೋರಿಸ್ತೀವಿ ಅಂದರೆ, ಅರ್ಧ ವಿರಾಮ ಚಿಹ್ನೆ ಮೇಲೆ ಒಂದು ಚುಕ್ಕಿ ಇಟ್ಟು ಕೆಳಗಡೆ ಒಂದು ಕಾಮ ತೋರಿಸೋದ್ರ ಮೂಲಕ ಈ ಒಂದು ಅರ್ಧ ವಿರಾಮ ಚಿಹ್ನೆನ ತೋರಿಸ್ತೀವಿ. ನೆಕ್ಸ್ಟು ಅಲ್ಪ ವಿರಾಮ ಚಿಹ್ನೆ. ಈ ಅರ್ಧ ವಿರಾಮ ಚಿಹ್ನೆನ ಇಂಗ್ಲೀಷಲ್ಲಿ ಸೆಮಿ ಕೋಲನ್ ಅಂತ ಹೇಳ್ತೀವಿ, ಸೆಮಿ ಕೋಲನ್. ನೆಕ್ಸ್ಟು ಮೂರನೇದು ಅಲ್ಪ ವಿರಾಮ. ಅ ಲಾಗೆ ಪಾವತ್ತಕ್ಷರ ಬಿ ರಾಮ. ಈ ಅಲ್ಪ ವಿರಾಮ ಚಿಹ್ನೆಯನ್ನು ಯಾವ ಥರ ಬರೀತಾರೆ ಅಥವಾ ಯಾವ ಥರ ತೋರಿಸ್ತಾರೆ ಅಂದರೆ, ಇದನ್ನು ಇಂಗ್ಲೀಷಲ್ಲಿ ಕಾಮ ಅಂತಾರೆ. ಹೀಗೆ ಅಲ್ಪ ವಿರಾಮ ಚಿಹ್ನೆ. ನೆಕ್ಸ್ಟು ಅಲ್ಪ ವಿರಾಮ ಆದಮೇಲೆ ಪ್ರಶ್ನಾರ್ಥಕ ಚಿಹ್ನೆ. ನೋಡಿ, ನೀವು ಕ್ವಶನ್ ಮಾರ್ಕ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಪ್ರಶ್ನಾರ್ಥಕ. ಪ್ರಶ್ನೆ ಕೇಳುವಾಗ ಹಾಕುವಂತಹ ಚಿಹ್ನೆ ಇದು ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರ್ಥಕ ಚಿಹ್ನೆಯನ್ನು ನಾವು ಯಾವ ಥರ ತೋರಿಸ್ತೀವಿ? ಕ್ವಶನ್ ಮಾರ್ಕನ್ನು ಹೀಗೆ ಕ್ವಶನ್ ಮಾರ್ಕ್. ನೆಕ್ಸ್ಟು ನೆಕ್ಸ್ಟ್ ಚಿಹ್ನೆ ಭಾವಸೂಚಕ ಚಿಹ್ನೆ. ಭಾವಸೂಚಕ. ಈ ಭಾವಸೂಚಕನ ಯಾವ ರೀತಿಯಾಗಿ ಬರಿತೀವಿ ಅಂದರೆ, ಭಾವಸೂಚಕವನ್ನು ನಾವು ಯಾವ ಇದನ್ನು ವಿಸ್ಮಯ ಬೋಧಕ ಚಿಹ್ನೆ ಅಂತ ಕೂಡ ಹೇಳ್ತಾರೆ, ಭಾವಸೂಚಕ ಅಂತ ಕೂಡ ಹೇಳ್ತೀವಿ. ಇದನ್ನು ಹೀಗೆ ಬರಿತೀವಿ, ಅಥವಾ ಎರಡು ಸಲ ಕೂಡ ಈ ಥರ ತೋರಿಸ್ತಾರೆ, ತ್ರೀ ಟೈಮ್ಸ್ ಕೂಡ ಈ ಒಂದು ಆಶ್ಚರ್ಯ ಸೂಚಕ ಚಿಹ್ನೆಯನ್ನು ತೋರಿಸ್ತಾರೆ ಸಂದರ್ಭಕ್ಕೆ ತಕ್ಕಂತೆ. ನೆಕ್ಸ್ಟು ವಿವರಣಾತ್ಮಕ ಚಿಹ್ನೆ. ವಿವರಣೆಯನ್ನು ಕೊಡುವಾಗ ಈ ಚಿಹ್ನೆಯನ್ನು ಬಳಸ್ತಾರೆ, ವಿವರಣಾತ್ಮಕ ಚಿಹ್ನೆ. ಈ ವಿವರಣಾತ್ಮಕ ಚಿಹ್ನೆನ ಯಾವ ಥರ ಬರೀತಾರೆ ಅಂದರೆ, ಮೇಲೆ ಒಂದು ಚುಕ್ಕೆ, ಕೆಳಗಡೆ ಒಂದು ಚುಕ್ಕೆ, ಇದನ್ನು ವಿವರಣೆ ಕೊಡುವಾಗ ಬಳಸ್ತಾರೆ. ನೆಕ್ಸ್ಟು ವಿವರಣಾತ್ಮಕ ಚಿಹ್ನೆ ಆದಮೇಲೆ ಉದ್ಧರಣ ಚಿಹ್ನೆ. ನೋಡಿ, ನಾನು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಚಿಹ್ನೆಗಳನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ದಾವತ್ತುದ ಉದ್ಧರಣ. ಈ ಉದ್ಧರಣ ಚಿಹ್ನೆಯನ್ನು ಯಾವ ಯಾವ ಥರ ಬರೀತಾರೆ ಅಂದರೆ, ಈ ಡಬಲ್ ಕೋಟ್ಸನ್ನು ಹಾಕ್ತೀವಲ್ಲ ಹೀಗೆ, ಇದು ಉದ್ಧರಣ ಚಿಹ್ನೆ. ಉದ್ಧರಣ ಚಿಹ್ನೆನ ಸ್ಟೇಟ್ಮೆಂಟ್ಸ್ ಬರೆಯುವಾಗ ಬರಿತೀವಿ. ಇದನ್ನೇ ಈ ಒಂದು ಉದ್ಧರಣ ಚಿಹ್ನೆಯನ್ನು ಇನ್ವರ್ಟೆಡ್ ಕಾಮಾಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ವಿವರಣಾತ್ಮಕ ಚಿಹ್ನೆನ ಕೋಲನ್, ಭಾವಸೂಚಕನ ಎಕ್ಸ್ಕ್ಲಮೇಷನ್ ಮಾರ್ಕ್, ಪ್ರಶ್ನಾರ್ಥಕನ ಕ್ವಶನ್ ಮಾರ್ಕ್, ಅಲ್ಪ ವಿರಾಮನ ಕಾಮ, ಅರ್ಧ ವಿರಾಮನ ಅರ್ಧ ವಿರಾಮ ಚಿಹ್ನೆನ ನಾವು ಇಂಗ್ಲೀಷಲ್ಲಿ ಏನಂತ ಕರಿತೀವಿ ಅಂದರೆ ಸೆಮಿ ಕೋಲನ್, ಪೂರ್ಣ ವಿರಾಮ ಚಿಹ್ನೆನ ಫುಲ್.